ಹಾಯ್.
ಹಾಯ್. ಅಯ್ಯೋ ಅಮ್ಮ,
ಲೇ ಅಶೋಕ, ಏನೋ ಇದೆಲ್ಲ?
ಆ ಪ್ರಭಾಕರನ್ ತಂಗಿ ಪ್ರೇಮನ್ ನೋಡಿದಿಕ್ಕೆ ಈ ಲೆವೆಲಿಗೆ ಹೊಡೆದಿದ್ದಾರೆ ಕಣೋ.
ಏನೋ ಬರೀ ನೋಡಿದ್ದಕ್ಕೆ ಈ ಲೆವೆಲ್ ಹೊಡೆದಿದಾರಾ?
ಹೌದು ಕಣ.
ಅವನ್ ತಂಗಿ ಏನು ಮಿಸ್ ಇಂಡಿಯಾನ ಮಿಸ್ ವರ್ಲ್ಡಾ? ಎಷ್ಟೋ ಅವನಿಗೆ ದಿಮಾಕು. ಅವನ ಅಟ್ಟಹಾಸನ ನಾನ್ ಮಟ್ಟ ಹಾಕ್ತೀನಿ, ನೋಡ್ತಾ ಇರು.
ಆಹಾ, ಬೇಡ ಕಣೋ, ಅವ್ನ್ ದೊಡ್ಡ ರೌಡಿ ಕಣೋ.
ಅವನ್ ತಾಕತ್ತಿರೋ ರೌಡಿ ಆದ್ರೆ ಯುಕ್ತಿ ಇರೋ ಯುವಕರು ನಾವು. ಯುವಕರು ತಂಟೆಗೆ ಬಂದ್ರೆ ಅದ್ರ ಪರಿಣಾಮ ಹೇಗಿರುತ್ತೆ ಅಂತ ನಾನ್ ತೋರಿಸ್ತೀನಿ. ಕ್ರಿಕೆಟ್ ಮ್ಯಾಚು ಅಂತ ಆಡಿದ್ರೆ ಅದು ಪಾಕಿಸ್ತಾನ ಮೇಲೆ ಆಡ್ಬೇಕು ಕಣ. ಲವ್ ಅಂತ ಮಾಡಿದ್ರೆ ಇಂಥ ಒಂದ್ ತಂಗಿನೇ ಲವ್ ಮಾಡ್ಬೇಕು. ಅವಾಗ್ಲೇ ಲೈಫಲ್ಲಿ ಕಿಕ್ಕಿ.
ಏಯ್, ಏನಿದು?
ಆ ಏನು ಏನು ತೆಗಿತಾ ಇಲ್ವಲ್ಲ?
ಏನ್ ತೆಗಿತಾ ಇದ್ಯಾ? ಏಯ್ ತೋರ್ಸು, ಏನ್ ತೆಗಿತಾ ಇದ್ದೆ ತೋರ್ಸು, ತೋರ್ಸು, ಏನ್ ತೆಗಿತಾ ಇದ್ದೆ?
ಏನ್ ಮಾಡ್ತಾ ಇದ್ದೀನಿ? ಏನ್ ಮಾಡ್ತಾ ಇದೀನಿ ನೋಡಿ, ಏನು ಮಾಡ್ತಿಲ್ವಲ್ಲ?
ಔಚ್!
ಸಿನಿಮಾನೇ ತೆಗಿತೀನಿ. ಏನಿವಾಗ?
ತೋರ್ಸು, ಏನ್ ತೆಗಿತಾ ಇದ್ಯಾ ಅಂತ.
ಆ
ಏಯ್ ಬಿಡ ಬಿಡ ಅಂದ್ರೆ ನೀ ಹೋಗಿ. ಏನ?
ಏನು ತೆಗಿತಾ ಇಲ್ವಲ್ಲ?
ಏಯ್, ನಮ್ ನೆಲದಲ್ಲಿ ಒಂದು ಹೆಣ್ಣಿಗೆ ವಿಶೇಷವಾದ ಸ್ಥಾನಮಾನ ಗೌರವ ಇದೆ. ಅಂತದ್ರಲ್ಲಿ ಒಂದ್ ಹೆಣ್ಣಿನ ಅಶ್ಲೀಲವಾದ ವಿಡಿಯೋನ ರೆಕಾರ್ಡ್ ಮಾಡಿ ನಮ್ ಸಂಸ್ಕೃತಿಗೆ ಅವಮಾನ ಮಾಡ್ತಾ ಇದ್ಯಾ? ಥೂ! ತಗೋ ಹೋಗೋ. Hi, I am Preetham.
Hi, thank you so much. Yes, yes, <laughs> good match.
ನಾನೇನೋ ಒಂದು ವಿಷಯ ಹೇಳ್ಬೇಕಿತ್ತು ನಿನ್ನ ಹತ್ರ.
ಓ, ನಾನು ಕೂಡ ಒಂದು ವಿಷಯ ಹೇಳ್ಬೇಕು.
Ladies first.
ಬೇಡ, ನೀವೇ ಹೇಳಿ ಫಸ್ಟ್.
ಫಸ್ಟ್ ನೀ ಹೇಳು.
ಕರ್ನಾಟಕದಲ್ಲಿ ಹುಡುಗರೇ ಫಸ್ಟ್ ಹೇಳ್ತಾರೆ, ನೀವೇ ಹೇಳಿ.
ಓಕೆ,
ಹೇಳಿ.
I love you.
<laughs> I too love you Preetham. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀಯಾ? ಹ್ಮ್
ಎರಡು ಕನಸು ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮಂಜುಳನ ಎಷ್ಟು ಇಷ್ಟಪಡ್ತಾ ಇದ್ರೋ ಅಷ್ಟು.
ಹ್ಮ್ ಹಾ
ಬಂಧನದಲ್ಲಿ ವಿಷ್ಣುವರ್ಧನ್ ಅವರು ಸುಹಾಸಿನ ಎಷ್ಟು ಇಷ್ಟಪಡ್ತಾ ಇದ್ರೋ ಅದರಷ್ಟು.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಯಾಕೆ ಚಿನ್ನು, ಮುಂಗಾರು ಮಳೆಲಿ ಗಣೇಶು ಪೂಜಾ ಗಾಂಧಿನ ಎಷ್ಟು ಲವ್ ಮಾಡ್ತಾ ಇದ್ರೋ ಅದಕ್ಕಿಂತಲೂ ಜಾಸ್ತಿ.
ಹಾ ಹಾ. ಈ ಎಲ್ಲಾ ಲವ್ ಸ್ಟೋರೀಸು ಹೊಗೆ ಹಾಕೊಂಡಿರೋ ಲವ್ ಸ್ಟೋರೀಸ್ ಅಲ್ವಾ?
ಆ ಅವಾಲೆ ತಾನೆ ಇನ್ನೊಬ್ಬಳನ್ನ ಇಷ್ಟಪಡೋಕ್ಕಾಗೋದು.
You cheater, you cheat, you cheat, you cheat.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ. ಅಣ್ಣ, ಅವನೇ ಅಣ್ಣ ನಿಮ್ ತಂಗಿನ ಲವ್ ಮಾಡ್ತಾ ಇರೋನು.
ಅವನು ಇನ್ಮೇಲೆ ಯಾರಿಗೂ ಲವ್ ಮಾಡಬಾರ್ದು, ಹಂಗೆ ಮಾಡ್ಬಿಡಿ.
ಸರಿ ಅಣ್ಣ.
ಏಯ್, ಎಷ್ಟೋ ಧೈರ್ಯ ನಿನ್ಗೆ ನಮ್ ಬಾಸ್ ತಂಗಿನ ಲವ್ ಮಾಡೋದಿಕ್ಕೆ?
ಏಯ್, ಇನ್ನೊಂದ್ಸಲ ನನ್ನ ತಂಗಿ ತಂಟೆಗೆ ಬಂದರೆ ಈಗ ಬರೇ ಹಾಸ್ಪಿಟ್ಲಲ್ಲಿ ಮಲಗಿರ್ತೀಯ. ನೆಕ್ಸ್ಟ್ ಟೈಮ್ ಮೇಲೆ.
ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ?
ಹಲೋ, ಯಾಕ್ ನಾನು ಅಷ್ಟೊಂದ್ ಸಾರಿ ಫೋನ್ ಮಾಡ್ತಾ ಇದ್ರು ತೆಗಿತಾ ಇಲ್ಲ?
ನಿಮ್ಮಣ್ಣ ನಾನು ಹೊಡೆದ್ಬಿಟ್ಟ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದೀನಿ.
ಅಣ್ಣ, ಅಣ್ಣ, ಅಣ್ಣ!
ಯಾಕಮ್ಮ, ಏನಾಯ್ತು?
ಪ್ರೀತಮ್ನ ಸಾಯೋ ತರ ಹೊಡೆದಿದ್ದೀರಲ್ಲ, ಯಾಕೆ?
ಈಗ ಬರೇ ಸಾಯಂಗ್ ಹೊಡೆದಿದ್ದೀನಿ. ನೆಕ್ಸ್ಟ್ ಟೈಮ್ ಅವ್ನು ನಿನ್ ಜೊತೆ ಸುತ್ತಾಡೋದ್ ನೋಡಿದ್ರೆ ನಿಜವಾಗಲೂ ಒಡ್ ಸಾಯ್ಸಾಕ್ಬಿಡ್ತೀನಿ.
ಸಾಯ್ಸಣ್ಣ, ಸಾಯ್ಸು. ಅವನನ್ ಸಾಯ್ಸೋ ಮೊದ್ಲು ನನ್ನನ್ ಸಾಯ್ಸು, ಆಮೇಲೆ ಅವನನ್ ಸಾಯ್ಸು. ಎಲ್ರನ್ನೂ ಸಾಯಿಸ್ತಾನೆ ಇರು. ನೀನ್ ಮನುಷ್ಯನ ರಾಕ್ಷಸನ? ಪ್ರೀತಿ ಅಂದ್ರೆ ಏನ್ ಗೊತ್ತಾ ನಿನಗೆ? ಮನುಷ್ಯತ್ವನೇ ಇಲ್ಲ. ಜನರನ್ನ ಪ್ರೀತಿಯಿಂದ ನೋಡು. ಪ್ರೀತಿಲ್ ಸಿಗೋ ಸಂತೋಷ, ನೆಮ್ಮದಿ, ದ್ವೇಷ, ಕೊಲೆ, ರಕ್ತಪಾತ ಇದ್ರಲ್ಲಿ ಸಿಗಲ್ಲ. ನಾನ್ ಪ್ರೀತಮ್ನ ಲವ್ ಮಾಡ್ತಾ ಇದ್ದೀನಿ, ಅವನ್ ಜೊತೆನೆ ಮದ್ವೆ ಆಗ್ತೀನಿ.
ನೋಡ್ ಪ್ರೇಮ, ನೀನ್ ತುಂಬಾ ಆತರ ಬೀಳ್ತಾ ಇದೀಯ, ಯೋಚನೆ ಮಾಡು.
ನಿನ್ ಮಾತ್ ಕೇಳೋದಿಕ್ಕೆ ನಾನ್ ಚಿಕ್ಕ ಹುಡುಗಿ ಅಲ್ಲ. ನಾನ್ ಹೋಗ್ತಾ ಇದ್ದೀನಿ, ಸಾರಿ.
ಪ್ರೇಮ, ನನ್ನ.